ಕಾರ್ಕಳದ ಆನೆಕೆರೆಯಲ್ಲಿ ಭಾರೀ ಗಾಳಿ ಮಳೆ ಅನಾಹುತವನ್ನು ಸೃಷ್ಟಿ ಮಾಡಿದೆ. ಈ ಸಂದರ್ಭ ಅಂಗಡಿಯ ತಗಡು ಶೀಟುಗಳು ಹಾರಿ ಹೋಗಿದೆ. ಭಾರೀ ಗಾಳಿ ಮಳೆಯಿಂದ ವಾಹನ ಸವಾರರು ಸಂಚಾರವನ್ನು ಮಾಡಲು ಪರದಾಟವನ್ನು ನಡೆಸಿದ್ದಾರೆ. ಸದ್ಯ ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ವೈರಲ್ ಆಗ್ತಾ ಇದೆ.
ನಾಗೇಶಣ್ಣ ಕಂಡಿ ಮಿತ್ತದ ಪಾಡ್ದ ಓಪನ್. ಹಾ. ನಾಗೇಶಣ್ಣ ಕಂಡಿ ಮಿತ್ತದ ಪಾಡ್ದ ಓಪನ್. ಹಾ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.